ತಮ್ಮ ಕೆಲಸನ ಸ್ವಲ್ಪ ಬಿಡುವು ಮಾಡಿಕೊಂಡು ಟ್ರಿಪ್ ಹೋಗೋಣ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಹುಡುಗರಿಗೂ ಮೊದಲು ತಲೆಯಲ್ಲಿ ಬರೋದೇ ಗೋವಾ. ಅದು ಕಾಲೇಜ್ ಹುಡುಗರು ಆಗಿರ್ಬೋದು ಅಥವಾ ಕೆಲಸದಲ್ಲಿರೋ ಹುಡುಗರು ಆಗಿರ್ಬೋದು, ಮತ್ತು ಇತರೆ ನೈಂಟಿ ಪರ್ಸೆಂಟ್ ಎಲ್ಲರಿಗೂ ತಲೆಯಲ್ಲಿ ಬರೋದೇ ಗೋವಾ. ಯಾಕೆಂತ ಹೇಳಿದ್ರೆ ಅದು ಇಂಡಿಯಾದ ದೊಡ್ಡ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೆಸರು ಪಡ್ಕೊಂಡಿದೆ. ಹಾಗಂತ ಕೇವಲ ಇಂಡಿಯನ್ಸೇ ಅಲ್ಲಿಗೆ ಟೂರ್ಗೆ ಹೋಗಲ್ಲ, ಆಲ್ಮೋಸ್ಟ್ ಆಲ್ ಫಾರಿನ್ ಟೂರಿಸ್ಟ್ಗಳು ಸಮೇತ ಗೋವಾಕ್ಕೆ ಟೂರಿಸಮ್ಗೋಸ್ಕರ ಬರ್ತಾರೆ. ಎಸ್ಪೆಷಲಿ ಏನಂತ ಹೇಳಿದ್ರೆ ಫಾರಿನರ್ಸ್ಗೆ ಅಂತಾನೇ ಒಂದು ಬೀಚ್ ಇದೆ ಗೋವಾದಲ್ಲಿ, ಅಲ್ಲಿಗೆ ಇಂಡಿಯನ್ಸ್ಗೆ ಸಂಪೂರ್ಣ ಎಂಟ್ರಿನೇ ಇಲ್ಲ. ಹೀಗೆ ಆ ಗೋವಾದಲ್ಲಿ ಒಂದು ರೆಸಾರ್ಟ್ ಇದೆ. ಆ ರೆಸಾರ್ಟ್ನ ಇದುವರೆಗೂ ಮೂವತ್ತ್ಮೂರು ವರ್ಷಗಳ ಕಾಲ ಬಂದ್ ಮಾಡಿದ್ದಾರೆ, ಇದುವರೆಗೂ ಓಪನ್ ಆಗಿಲ್ಲ. ಈಗ ಆ ರೆಸಾರ್ಟ್ ಸಂಪೂರ್ಣವಾಗಿ ಪಾಳು ಬಿದ್ದಿದೆ. ಅಲ್ಲಿಗೆ ಗೋವಾದ ಟೂರಿಸ್ಟ್ಗಳು ಬೆಳಿಗ್ಗೆನೂ ಹೋಗಲ್ಲ, ಮಧ್ಯಾಹ್ನನೂ ಹೋಗಲ್ಲ, ರಾತ್ರಿ ಅಂತೂ ಹೋಗೋದೇ ಇಲ್ಲ. ಹಾಗಾದರೆ ಆ ರೆಸಾರ್ಟಲ್ಲಿ ಅಂಥದ್ದೇನಿದೆ ಅಂತ ಹೇಳೋಕೆ ಹೋದರೆ, ಸೊ ಗಾಯ್ಸ್, ಸ್ಟೋರಿನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಸ್ಟೋರಿಯ ಪ್ರಾರಂಭ ಕೆಲವು ವರ್ಷಗಳ ಹಿಂದೆ ನಡೀತು. ಈ ಸ್ಟೋರಿಯಲ್ಲಾದ ಒಂದು ಭಯಾನಕ ಘಟನೆ ಒಬ್ಬರು ಕಪಲ್ ಜೊತೆ ನಡೀತು. ಆ ಕಪಲ್ಸ್ಗಳು ಅಭಿಷೇಕ್ ಮತ್ತು ಪೂಜಾ. ಇವರಿಬ್ಬರು ರೀಸೆಂಟಾಗಿ ಮದುವೆ ಆಗಿರ್ತಾರೆ. ಹನಿಮೂನಿಗಂತ ಗೋವಾಕ್ಕೆ ಹೋಗೋಕ್ಕೆ ನಿರ್ಧಾರ ಮಾಡ್ತಾರೆ. ಸರಿ ಅಂತ ದೂರದ ಊರಿನಿಂದ ಇಬ್ಬರು ಬ್ಯಾಗ್ನ ಪ್ಯಾಕ್ ಮಾಡಿಕೊಂಡು ಗೋವಾಕ್ಕೆ ಬರ್ತಾರೆ. ಒಂದು ನಾಲ್ಕು ಗಂಟೆಗೆ ಗೋವಾಕ್ಕೆ ಬಂದು ರೀಚ್ ಆಗ್ತಾರೆ. ಗೋವಾದ ಒಂದು ಊರು ಅಗಾಂಡ. ಆ ಅಗಾಂಡ ಬೀಚ್ಗೆ ಅಲ್ಲೇ ಬಂದು ಸಾಯಂಕಾಲ ರೂಮ್ ಮಾಡ್ಕೊಳ್ಳೋಣ ಅಂತ ಪಾರ್ಟಿನ ಮಾಡಿಕೊಂಡು ಕೂತಿರ್ತಾರೆ. ಇವ್ರು ಹಾಗೆಯೇ ಪಾರ್ಟಿ ಮಾಡ್ತಾ ಕೂತಿರ್ಬೇಕಾದ್ರೆ ಅಲ್ಲಿಗೊಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಬಂದು ಇವರಿಬ್ಬರನ್ನ ನೋಡಿ, ನೀವು ಇವಾಗ ಇವಾಗ ಮದುವೆ ಆದವ್ರ ಥರ ಕಾಣ್ತಿದ್ದೀರಾ ಅಂತ ಹೇಳ್ತಾನೆ. ಅವಾಗ ಅಭಿಷೇಕ್ ಮತ್ತೆ ಪೂಜಾ ಹೇಳ್ತಾರೆ, ಹ್ಞೂ ಹೌದು, ನಿಮ್ಗೆ ಯಾಕೆ ಅದು ಅಂತ ಕೇಳ್ತಾರೆ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ಇಲ್ಲೇ ಪಕ್ಕದಲ್ಲಿ ನಮ್ಮ ಒಂದು ಹೋಟೆಲ್ ಇದೆ, ಅದು ತ್ರೀ ಸ್ಟಾರ್ ಹೋಟೆಲ್ ಅಲ್ಲ, ಫೈವ್ ಸ್ಟಾರ್ ಹೋಟೆಲು. ಅಲ್ಲಿ ರೀಸೆಂಟಾಗಿ ಮದುವೆ ಆಗಿರೋ ಕಪಲ್ಸ್ಗೋಸ್ಕರ ತುಂಬ ಕಡಿಮೆ ಬೆಲೆಯಲ್ಲಿ ರೂಮ್ನ ಕೊಡ್ತಿದ್ದೀವಿ. ಇವಾಗ ರೀಸೆಂಟಾಗಿ ಓಪನ್ ಆಗಿರೋದು ರೆಸಾರ್ಟ್, ಜನರುಗಳು ಅಷ್ಟಿಲ್ಲ, ನೀವು ಬೇಕಾದರೆ ಬರ್ಬೋದು ಅಂತೇಳಿ ಒಂದು ಕಾರ್ಡ್ನ ಅವ್ರಿಗೆ ಕೊಟ್ಬಿಟ್ಟು ಆ ವ್ಯಕ್ತಿ ಹೋಗ್ತಾನೆ. ಆ ವ್ಯಕ್ತಿ ಹೋದ್ಮೇಲೆ ಪೂಜಾ ಮತ್ತು ಅಭಿಷೇಕ್ ನಡುವೆ ಪರಸ್ಪರ ಡಿಸ್ಕಸ್ ಆಗುತ್ತೆ, ಆ ಹೋಟೆಲ್ಗೆ ಹೋಗ್ಬೇಕಾ ಬೇಡವಾ ಅಂತ. ಆವಾಗ ಪೂಜಾ ಹೇಳ್ತಾಳೆ, ಕಡಿಮೆ ರೇಟ್ಗೆ ಬೇರೆ ಕೊಡ್ತಿದ್ದಾರೆ, ಅದು ಬೇರೆ ಹೊಸ್ದಾಗಿ ಓಪನ್ ಆಗಿರೋ ರೆಸಾರ್ಟ್, ಜನರುಗಳು ಅಷ್ಟಿರಲ್ಲ, ನಮಗೆ ಪ್ರೈವೇಸಿ ಸಿಗುತ್ತೆ, ಅಲ್ಲಿಗೆ ಹೋಗೋಣ ಅಂತ. ಆಮೇಲೆ ಅಭಿಷೇಕ್ ಮತ್ತೆ ಪೂಜಾ ತಮ್ಮ ಲಗೇಜ್ನ ತಗೊಂಡು ಆ ರೆಸಾರ್ಟ್ಗೆ ಬರ್ತಾರೆ. ಆ ರೆಸಾರ್ಟ್ನ ಸ್ಟಾಫ್ಗಳು ಅವರಿಬ್ಬರಿಗೆ ಗ್ರ್ಯಾಂಡ್ ಆಗಿ welcome ಮಾಡ್ತಾರೆ. ಆ ಸ್ಟಾಫ್ಗಳು ಚೆನ್ನಾಗಿ ಮಾತಾಡ್ಸ್ತಾರೆ ಇವ್ರ ಜೊತೆ. ಆಮೇಲೆ ಅವ್ರಿಗೆ ರೂಮ್ನ ತೋರಿಸ್ತಾರೆ, ರೂಮ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಪೂಜಾ ಮತ್ತೆ ಅಭಿಷೇಕ್ ಅನ್ಸುತ್ತೆ, ತುಂಬ ಒಳ್ಳೆ ಸ್ಟಾಫ್ಗಳಲ್ಲ, ಚೆನ್ನಾಗಿ ನೋಡ್ಕೊತಿದ್ದಾರೆ ನಮ್ಮನ್ನ ಅಂತ.
ಆಮೇಲೆ ಪೂಜೆ ಮತ್ತು ಅಭಿಷೇಕ್ ಆ ರೆಸಾರ್ಟ್ನ ಒಳಗಡೆ ಇರುವ ರೆಸ್ಟೋರೆಂಟಿಗೆ ಕಾಫಿ ಕುಡಿಯೋಕ್ಕೆ ಅಂತ ಬರ್ತಾರೆ. ಆಮೇಲೆ ಕಾಫಿ ಕುಡ್ದಾದ್ಮೇಲೆ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋದ್ಮೇಲೆ ಪೂಜಾಳಿಗೆ ಏನೋ ಒಂದು ಡೌಟ್ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ. ಆಮೇಲೆ ಅಭಿಷೇಕ್ ಏನಾಯಿತು ಪೂಜಾ ಅಂತ ಕೇಳಿದಾಗ ಪೂಜಾ ಏನು ಹೇಳಿದ್ಲು ಅಂತ ಹೇಳಿದ್ರೆ, ಈ ರೆಸಾರ್ಟ್ನಲ್ಲಿ ಸ್ಟಾಫ್ಗಳೇನಿದ್ದಾರೆ ಅವರೆಲ್ಲ ಮುಖಗಳು ಒಂದೇ ಥರ ಇದೆ. ಹಾಗೆ ನಾವು ಬೀಚಲ್ಲಿ ಕೂತಾಗ ನಮ್ಮ ಹತ್ರ ಬಂದು ಮಾತಾಡಿದ ವ್ಯಕ್ತಿಯ ಮುಖನೂ ಅದೇ ಥರ ಇದೆ, ಏನೋ ಒಂದು ಡೌಟ್ ಹೊಡಿತಿದ್ದೀರಿ ನನಗೆ ಅಂತ ಪೂಜಾ ಅಭಿಷೇಕ್ಗೆ ಹೇಳ್ತಾಳೆ. ಅವಾಗ ಅಭಿಷೇಕ್ ಹೇಳ್ತಾನೆ, ಬಿಡು ಸುಮ್ಮನೆ, ನಮ್ಗೆ ಯಾಕೆ ಬೇಕಾದಲ್ಲ, ಸ್ಟಾಫ್ಗಳು ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಿದಾರ, ನಮ್ಮ ಹನಿಮೂನ್ ಚೆನ್ನಾಗಿ ಆಗ್ತಿದ್ಯಾ, ಇಷ್ಟು ಸಾಕು ನಮಗೆ ಅಂತ. ಪೂಜಾ ಮತ್ತು ಅಭಿಷೇಕ್ ಆ ರೆಸಾರ್ಟ್ಗೆ ಬಂದು ಎರಡು ದಿನ ಆದರೂ ಕೂಡ ಅವ್ರನ್ನ ಆ ರೆಸಾರ್ಟ್ನ ಸ್ಟಾಫ್ಗಳು ಹೊರಗಡೆ ಹೋಗೋಕೆ ಬಿಡ್ತಾ ಇರಲಿಲ್ಲ. ಅವು ಅದು ಹೇಗೆ ಅಂತ ಹೇಳಿದ್ರೆ, ಅವ್ರದ್ದು ಫ್ರೀ ಊಟನ ಕೊಡೋದು, ಫ್ರೀ ಆಲ್ಕೋಹಾಲ್ನ ಕೊಡೋದು, ಇನ್ನಿತರ ಎಲ್ಲ ವಸ್ತುಗಳನ್ನ ಫ್ರೀಯಾಗಿ ಕೊಟ್ಬಿಟ್ಟು ಅವ್ರನ್ನ ಅಲ್ಲೇ ಇರ್ಸಕ್ಕೆ ನೋಡ್ತಾ ಇದ್ರು. ಎರಡು ದಿನ ಕಳೀತು, ಮೂರನೇ ದಿನನೂ ಕಳೆದೋಗುತ್ತೆ. ಆದರೆ ಮೂರನೇ ದಿನ ರಾತ್ರಿ ಪೂಜಾ ಮತ್ತು ಅಭಿಷೇಕ್ಗೆ ಮನ್ಸಲ್ಲಿ ಏನೋ ಒಂಥರ ಕಳವಳ ಆಗ್ತಾ ಇರುತ್ತೆ. ಅದು ಯಾಕೆ ಅಂತ ಹೇಳಿದ್ರೆ, ನಾವು ಹನಿಮೂನಿಗೆ ಅಂತ ಬಂದಿದ್ರೆ ನಮ್ಮನ್ನ ಹೊರಗಡೆ ಗೋವಾನ ನೋಡೋಕ್ಕೆ ಬಿಡ್ತಾ ಇಲ್ಲ ರೆಸಾರ್ಟ್ ಅವರು. ಫುಲ್ಲು ಫ್ರೀಯಾಗಿ ಕೊಟ್ಬಿಟ್ಟು ಇಲ್ಲೇ ಇರಿಸ್ತಿದ್ದಾರೆ, ಏನಿರ್ಬೋದು ಇದ್ರ ಹಿಂದಿನ ಕತೆ ಅಂತ. ಇದರಿಂದ ಇವರಿಗೆ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಮುಂದೆ ನಮ್ಮ ಮುಂದೆ ಏನು ಬೇಕಾದ್ರೂ ನಡೀಬೋದು ಅಂತ ಕೂಡಲೇ ಬ್ಯಾಗ್ನ ತಗೊಂಡು ಆ ರೂಮ್ನ ಖಾಲಿ ಮಾಡಿ ಆ ರೆಸಾರ್ಟ್ನ ಬಿಟ್ಟು ಹೋಗೋಕೆ ನೋಡ್ತಾರೆ. ಅವರ ರೂಮ್ನ ಲಾಕ್ ಮಾಡಿಕೊಂಡು ಕಾರಿಡಾರಲ್ಲಿ ನಡ್ಕೊಂಡು ಬರಬೇಕಾದ್ರೆ ಅಲ್ಲಿನ ಸ್ಟಾಫ್ಗಳು ಅವ್ರನ್ನ ಯಾವ ಥರ ನೋಡ್ತಿದ್ರು ಅಂತ ಹೇಳಿದ್ರೆ ತಿನ್ನೋ ಥರ ನೋಡ್ತಾ ಇದ್ರು. ಇವ್ರಿಗೂ ಒಂಥರ ಆಗುತ್ತೆ. ಬೇಗ ಬೇಗ ಬಂದು ರಿಸೆಪ್ಷನ್ ಹತ್ರ ಬರ್ತಾರೆ. ಅಲ್ಲಿರೋ ರಿಸೆಪ್ಷನಿಸ್ಟಿಗೆ ಬೇಗ ನಾವು ಈ ರೂಮ್ನ ಖಾಲಿ ಮಾಡಬೇಕು, ನಮ್ಮನ್ನ ಚೆಕ್ಔಟ್ ಮಾಡಿಸಿ ಅಂತ ಹೇಳ್ತಾರೆ. ರಿಸೆಪ್ಷನಿಸ್ಟ್ ಅವ್ರನ್ನ ಆಶ್ಚರ್ಯದಿಂದ ನೋಡಿ, ರೂಮ ಯಾವ ರೂಮ್ ಅಂತ ಕೇಳ್ತಾರೆ. ಅವಾಗ ಅವರಿಬ್ಬರು ಕೇಳ್ತಾರೆ, ನಿಮಗೆ ಗೊತ್ತಿಲ್ವಾ ನಿಮ್ಮ ರೆಸಾರ್ಟಲ್ಲಿ ನಾವು ಯಾವ ರೂಮಲ್ಲಿ ಇದ್ದಿದ್ದು ಅಂತ? ಈ ಇಡೀ ರೆಸಾರ್ಟಲ್ಲಿ ನಾವಿಬ್ಬರು ಕಪಲ್ಸ್ ಮಾತ್ರ ಇದ್ವಿ, ಬೇರೆ ಯಾರೂ ಇರಲಿಲ್ಲ ಅಂತ. ಅವಾಗ ರಿಸೆಪ್ಷನಿಸ್ಟ್ ಹೇಳ್ತಾರೆ, ರೆಸಾರ್ಟಾ ರೂಮಾ, ನೀವೇನು ಹೇಳ್ತಿದ್ದೀರಿ, ಇಲ್ಲಿ ಯಾವ ರೆಸಾರ್ಟ್ ಇದೆ ಅಂತ. ಇವರಿಬ್ರಿಗೂ ಆಶ್ಚರ್ಯ ಆಗುತ್ತೆ, ಇಲ್ಲಿ ಏನು ನಡೀತಿದೆ ಅಂತ, ಇದು ನಮ್ಗೆ ಏನು ಇಲ್ಯೂಷನ್ ಆಗ್ತಿದ್ಯಾ, ಏನಿದು ಅಂತ ಇಬ್ರು ಪರಸ್ಪರ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಹಿಂಗೆ ಹಿಂದೆ ತಿರುಗಿ ನೋಡಿದ ಇವರಿಬ್ಬರಿಗೆ ಅಲ್ಲಿ ರೆಸಾರ್ಟ್ ಬದಲು ಪೂರ್ತಿ ಪಾಳು ಬಿದ್ದ ರೂಮ್ಗಳು ಕಾಣಿಸುತ್ತೆ. ಆಮೇಲೆ ಈ ಕಡೆ ತಿರುಗಿ ರಿಸೆಪ್ಷನ್ ಕಡೆ ನೋಡಿದ್ರೆ ಅಲ್ಲಿ ಆ ರಿಸೆಪ್ಷನಿಸ್ಟೇ ಇರೋದಿಲ್ಲ. ಆ ಸಮಯದಲ್ಲಿ ಬೇಗ ಬೇಗ ತಮ್ಮ ಲಗೇಜ್ನ ತಗೊಂಡು ಓಡ್ ಬರ್ತಾರೆ. ಅದೇ ಎರಡು ಮೂರು ದಿನದಿಂದ ಪಾರ್ಟಿ ಮಾಡೋಕೆ ಕೂತಿದ್ರಲ್ಲ ಆ ಜಾಗ, ಅಲ್ಲಿಗೆ ಓಡ್ ಬರ್ತಾರೆ. ಅಲ್ಲಿಗೆ ಓಡ್ ಬಂದು ಜೋರಾಗಿ ಉಸಿರನ್ನ ಎಳ್ಕೊಳ್ತಾ ಕೂತ ಇವರಿಬ್ರು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಕೊಂಡು ಇಬ್ಬರು ಅದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ನಮ್ಮ ಜೊತೆ ಏನು ನಡೆದಿರ್ಬೋದು, ನಾವೇನಾದರೂ ಈ ಟೈಮ್ ಟ್ರಾವೆಲ್ ಈ ಲೂಪಲ್ಲಿ ಏನಾದರೂ ಸಿಗಾಕೊಂಡ್ಬಿಟ್ಟಿದ್ವಾ, ಏನು ನಡೀತಿ ಇಲ್ಲಿ ನಮ್ಮ ಜೊತೆ ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅವ್ರಿಗೆ ಉತ್ತರನೇ ಸಿಗಲ್ಲ. ಹಾಗೇ ನಡ್ಕೊಂಡು ಬರ್ತಾ ಇರ್ತಾರೆ. ಅಲ್ಲೊಂದು ಅಂಗಡಿ ಸಿಗುತ್ತೆ. ಆ ವ್ಯಕ್ತಿ ಹತ್ರ ಇಲ್ಲಿ ನಡೆದ ವಿಷಯಗಳನ್ನೆಲ್ಲ ಹೇಳ್ತಾರೆ.
ಅವಾಗ ಆ ವ್ಯಕ್ತಿ ಏನು ಹೇಳ್ದ ಅಂತ ಹೇಳಿದ್ರೆ, ನೀವು ಹೋದ್ರಲ್ಲ ಆ ಜಾಗ ಹೋಟೆಲ್, ಆ ಹೋಟೆಲ್ ಇದುವರೆಗೂ ಓಪನ್ನೇ ಆಗಿಲ್ಲ. ಆ ಹೋಟೆಲ್ನ ಕೆಲವು ವರ್ಷದಿಂದ ನಿರ್ಮಾಣ ಮಾಡ್ತಿರ್ಬೇಕಾದ್ರೇನೆ ಆ ಹೋಟೆಲ್ನ ಓನರ್ನ ಕೊಲೆ ಮಾಡಲಾಗಿತ್ತು. ಹಾಗೂ ಇಲ್ಲಿ ಕೆಲಸಕ್ಕೆ ಬಂದ ಕೆಲವು ಕೆಲಸದವ್ರನ್ನೂ ಕೂಡ ಕೊಲೆ ಮಾಡಲಾಗಿತ್ತು. ಹಾಗೂ ಈ ಹೋಟೆಲ್ನ ಓನರ್ ಏನಿದ್ದಾನೆ ಇವನು ರಷ್ಯನ್ ಆಗಿದ್ದ. ಅಲ್ಲಿಂದ ಇಲ್ಲಿಯವರೆಗೂ ಆ ಹೋಟೆಲ್ ಸಂಪೂರ್ಣವಾಗಿ ಪಾಳು ಬಿದ್ದಿದೆ. ಈ ಥರ ಘಟನೆ ಕೇವಲ ನಿಮ್ಮ ಜೊತೆನೇ ನಡೆದಿದೆ ಅಂತಲ್ಲ, ಅಲ್ಲಿಗೆ ಬರುವ ಹಲವಾರು ಕಪಲ್ಸ್ಗಳ ಜೊತೆ ನಡೆದಿದೆ. ಈ ಹೋಟೆಲ್ನ the devils hotel ಅಂತ ಕರೀತಾರೆ ಅಂತ ಆ ಅಂಗಡಿಯ ವ್ಯಕ್ತಿ ಇವರಿಗೆ ಹೇಳ್ತಾನೆ. ಸೊ ವಿಡಿಯೋದ ಕೊನೆಯಲ್ಲಿ ಹೇಳೋದಿಷ್ಟೇ ಫ್ರೆಂಡ್ಸ್, ಕೆಲವು ಜನರು ಹೇಗಿರ್ತಾರೆ ಅಂತ ಹೇಳಿದ್ರೆ, ಯಾವುದೋ ಹೋಗ್ಬಾರ್ದು ಜಾಗಕ್ಕೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿರೋ ಆತ್ಮಗಳ ಲೂಪಲ್ಲಿ ಸಿಕ್ಕಾಕೊಂಡು ಒದ್ದಾಡ್ಬಿಡ್ತಾರೆ. ಇದರಿಂದ ಕೆಲವರ ಜೀವ ನಿಗೂಢವಾಗಿ ಹೋಗ್ಬೋದು, ಅಥವಾ ಈ ಇಬ್ರು ಕಪಲ್ಸ್ಗಳ ಜೊತೆ ನಡೆದಂತೆ ಅಲ್ಲಿರುವ ಆತ್ಮಗಳ ಲೂಪ್ನಿಂದ ಹೊರಗಡೆನೂ ಬರ್ಬೋದು. ಅಂತ ನಿಗೂಢವಾದ ಜಾಗಕ್ಕೆ ನೀವೇನಾದರೂ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ತುಂಬಾನೇ ಹುಷಾರಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿನ ಮುಗಿಸ್ತಿದ್ದೀನಿ. ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I am Pradeep signing off from Moorane Kannu.